Tumakuru first crime news, ಜನಪರ ನ್ಯಾಯಪರ.
ಶ್ರವಣಬೆಳಗೊಳ ಹೋಬಳಿ ದಮ್ಮನಿಂಗಲ ಗ್ರಾಮದಲ್ಲಿ ಶಿಥಿಲಗೊಂಡಿದ್ದ ಶ್ರೀ ಅಮೃತಲಿಂಗೇಶ್ವರ ದೇವಸ್ಥಾನವನ್ನು ಮರು ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ದೇವಸ್ಥಾನದ ಮುಂಭಾಗ ಗರುಡಗಂಬ ನಿಲ್ಲಿಸಲು ಅಗೆಯುವ ಸಂದರ್ಭದಲ್ಲಿ ಭೂಮಿಯ ಒಳಗೆ ಮೂರರಿಂದ ನಾಲ್ಕು ಜನರ ಅಸ್ಥಿಪಂಜರಗಳು ದೊರೆತಿರುತ್ತದೆ. ಆದ್ದರಿಂದ ಊರಿನ ಜನರೆಲ್ಲ ಸೇರಿ ನೀರಿನಲ್ಲಿ ವಿಸರ್ಜನೆ ಮಾಡಿ ಹೋಮ ಹವನ ಮಾಡಿದರು. ಹಾಗೂ ಕುಂಟುತ್ತಾ ಸಾಗುತ್ತಿರುವ ದೇವಸ್ಥಾನದ ಕೆಲಸಕ್ಕೆ ತಾಲೂಕಿನ ಶಾಸಕರು ಹೆಚ್ಚು ಆಸಕ್ತಿ ವಹಿಸಬೇಕೆಂದು ಗ್ರಾಮಸ್ಥರ ಬೇಡಿಕೆಯಾಗಿದೆ.
ಹಳೇದು ಬಾರಿದು. ಮಿನಿಮಮ್ ಒಂದು ಒಂದು ಐವತ್ತು ವರ್ಷ ಆಯ್ತಾ? ಏ, ದೇವಸ್ಥಾನ ಕಟ್ಟೆ ಎಷ್ಟು ವರ್ಷ ಆಗ್ಯದ ಇದ? ಇದು ತಲೆ.
ತಿಂಗಳಲ್ಲಿ ಅಮೃತಲಿಂಗೇಶ್ವರ ದೇವಸ್ಥಾನದ ಹತ್ರ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋ ಟೈಮಲ್ಲಿ ದೇವಸ್ಥಾನ ಎದುರುಗಡೆ ಸಿಕ್ಕಿರ್ತಕ್ಕಂಥ ಒಂದು ಎರಡಲ್ಲ, ಸದ್ಯಕ್ಕೆ ಈಗ ಆಲ್ರೆಡಿ ಮೂರ ತಲೆಬುರುಡೆ, ಮೂರು ಜನದ ಅಸ್ಥಿಪಂಜರ ಸಿಕ್ಕಿವೆ. ಇನ್ನೂರು ಇನ್ನೂರೈವತ್ತು ವರ್ಷ ಹೌದಾ?
Tumakuru first crime news, ಜನಪರ ನ್ಯಾಯಪರ.